ಶ್ರೀಕೃಷ್ಣ ಪರಮಾತ್ಮ ಕಂಸನ ವಧೆ ಮಾಡಿ ಕಂಸನ ತಂದೆಯಾದಂಥ ಉಗ್ರಸೇನನನ್ನೇ ಸಿಂಹಾಸನದಲ್ಲಿ ಕೂಡಿಸಿ ಪಟ್ಟಾಭಿಷೇಕ ಮಾಡಿದ. ನನಗೇನು ಸಿಂಹಾಸನ ಬೇಕಾಗಿಲ್ಲ, ಅದರ ಆಸೆಯಿಂದ ನಾನು ಯುದ್ಧ ಮಾಡಿ ಕಂಸನನ್ನು ವಧೆ ಮಾಡಿದ್ದಲ್ಲ, ನಾನು ಅದೇ ಗೋಪಾಲನಾಗಿ ಗೋವುಗಳ ಮಧ್ಯದಲ್ಲೇ ವಾಸ ಮಾಡ್ತೇನೆ, ನನಗೇನು ಸಿಂಹಾಸನದ ಆಸೆ ಇಲ್ಲ ಅಂತ ತನ್ನ ನಿಸ್ಪೃಹತೆಯನ್ನು ತೋರಿಸಿ ಉಗ್ರಸೇನನಿಗೆ ಪಟ್ಟಾಭಿಷೇಕ ಮಾಡಿದ. ಉಗ್ರಸೇನ ರಾಜನಾದಾಗ ಅವನ ಸೈನ್ಯದಲ್ಲಿ ಬಲರಾಮ ಮೊದಲಾದಂಥವರೆಲ್ಲ ಅತ್ಯಂತ ಪರಾಕ್ರಮಿಗಳಾದಂಥವರು ಸೈನ್ಯದಲ್ಲಿದ್ದರು. ಆದ್ದರಿಂದಲೇ ಅವನಿಗೆ ಉಗ್ರಸೇನ ಅನ್ನೋ ಹೆಸರು ಸಾರ್ಥಕ ಆಯಿತು. ಸೇನಾ ಅಂದರೆ ಸೈನ್ಯ. ಉಗ್ರರಾಗಿರ್ತಕ್ಕಂಥ ಬಲರಾಮಾದಿಗಳು ಯಾರಿಗೆ ಉಗ್ರ? ಶತ್ರುಗಳಿಗೆ ಉಗ್ರರಾದಂಥ ಭಯಂಕರರಾದ ಬಲರಾಮಾದಿಗಳು ಇದ್ದದ್ರಿಂದ ಉಗ್ರಸೇನ ಅನ್ನೋ ಹೆಸರು ಸಾರ್ಥಕವಾಯಿತು. ಕೃಷ್ಣ ಉಗ್ರಸೇನನಿಗೆ ಪಟ್ಟಾಭಿಷೇಕ ಮಾಡಿದ ಮೇಲೆ ಒಳ್ಳೆ ನೀತಿಶಾಸ್ತ್ರ ಕೋವಿದರಾದಂಥ ಜ್ಞಾನಿಗಳನ್ನು ಕರೆಸಿ, ಮಂತ್ರಿಗಳನ್ನು ಕರೆಸಿ ಅವರ ಕೈಯಿಂದ ಅವರಿಂದ ಮಂತ್ರೋಪದೇಶ ಮಾಡಿಸ್ತಾನೆ. ಅಂದರೆ ರಾಜನೀತಿಯನ್ನು ಉಪದೇಶ ಮಾಡಿಸ್ತಾನೆ. ಪ್ರತಿನಿತ್ಯವೂ ಕೂಡ ಆ ಕಂ ಉಗ್ರಸೇನನ ಮಂತ್ರಿಗಳು ಏನು ಮಂತ್ರಾಲೋಚನೆ ಮಾಡ್ತಿದ್ರು, ಆ ಉಗ್ರಸೇನನಿಗೆ ರಾಜನಿಗೆ ಏನು ಸಲಹೆ ಕೊಡ್ತಿದ್ರು, ಏನು ಮಾರ್ಗದರ್ಶನ ಮಾಡ್ತಿದ್ರು ಅನ್ನೋದನ್ನು ವಾದಿರಾಜ ಸ್ವಾಮಿಗಳು ಈ ನೀತಿಶಾಸ್ತ್ರವನ್ನು ಬರೀತಾರೆ. ಸಕಲವೂ ಇರಬೇಕು ಕಾವ್ಯದಲ್ಲಿ. ಯಾವ ರೀತಿ ರಾಜರು ನಡ್ಕೊಳ್ಬೇಕು, ರಾಜನ ಮಂತ್ರಿಗಳು ಎಂಥವರಾಗಿರಬೇಕು, ಅವರು ಏನು ಮಂತ್ರಾಲೋಚನೆ ಮಾಡಬೇಕು, ಯಾವ ರೀತಿ ರಾಜನಿಗೆ ಉಪದೇಶ ಮಾಡಬೇಕು ಅನ್ನೋದನ್ನು ಕಲಿಸಿದ್ದಾರೆ ವಾದಿರಾಜ ಸ್ವಾಮಿಗಳು. ಒಬ್ಬ ರಾಜ ವಿಜಯಿಯಾಗಬೇಕಾಗಿದ್ದರೆ ಅವನ ಭಟರು ಹೇಗಿರಬೇಕು? ಯುದ್ಧದಲ್ಲಿ ಪಾಲ್ಗೊಂಡಾಗ ಆ ಭಟರು ಪರಾವೃತ್ಯನ ಲಕ್ಷಯಂತಿ, ಹಿಮ್ಮೆಟ್ಟಿ ವಾಪಸ್ ಬರಬಾರ್ದು, ಯುದ್ಧಕ್ಕೆ ಬೆನ್ನು ಹಾಕಿ ವಾಪಸ್ ಬರಬಾರ್ದು, ಹಿಂದ್ಗಡೆ ತಿರುಗಿಯೂ ಕೂಡ ನೋಡಬಾರ್ದು ಭಟರು. ಪರಾವೃತ್ಯನ ಲಕ್ಷಯಂತಿ, ಮುಂದೆನೇ ಸಾಕ್ತಾ ಇರಬೇಕು, ಹಿಂದೆ ತಿರುಗಕೂಡ್ದು. ಅವರಿಗೆ ಜಯಾಂಗನೆ ಸಿಗಲಿ ದಿವಿಜಾಂಗನೆ ಸಿಗಲಿ ಬೇಕಾದ್ರೆ. ಜಯಾಂಗನ ಅಂತಂದ್ರೆ ಜಯ ಗಳಿಸಿದ್ರೆ ಜಯ ಬರ್ತದೆ, ಜಯ ಬರಲಿಲ್ಲ ರಣರಂಗದಲ್ಲೇ ಸತ್ರು ಅಂತಾದ್ರೆ ದಿವಿಜಾಂಗನ ದೊರೀತಾಳೆ, ಸ್ವರ್ಗ ಸ್ತ್ರೀಯರು ಸಿಗ್ತಾರೆ. ಎಂಥವರಿಗೂ ಕೂಡ ವೀರಮರಣ ಆದರೆ ಸ್ವರ್ಗ ಅಂತುಂಟು. ಆದ್ರಿಂದ ವೀರಮರಣವನ್ನು ತಂದುಕೊಂಡು ವೀರಸ್ವರ್ಗಕ್ಕೆ ಹೋಗಿ ದಿವಿಜಾಂಗನೆಯರ ಜೊತೆಗಿರಬೇಕೇ ಹೊರತು ಮನೆಗೆ ಬಂದು ತಮ್ಮ ಹೆಂಡತಿ ಮಕ್ಕಳ ಜೊತೆಗೆ ಸೇರಬಾರದು ಯುದ್ಧರು ಯೋಧರು. ಅಥವಾ ಜಯಾಂಗನೆಯನ್ನು ಸಂಪಾದನೆ ಮಾಡಬೇಕು. ಈ ರೀತಿ ರಾಜ ತನ್ನ ಭಟರನ್ನ ತಯಾರು ಮಾಡಬೇಕು.
ಯುದ್ಧಕ್ಕೆ ಹೋದ ಹಾಗೆ ಮಾಡಿ ಬೆನ್ನು ಹಾಕಿ ಓಡಿ ಬರುವವರನ್ನ, ಅಂಥ ಭಟರನ್ನ ರಾಜ ಇಟ್ಕೊಳ್ಬಾರ್ದು. ಗುಪ್ತಚಾರರನ್ನ ಇಟ್ಕೊಂಡಿರ್ಬೇಕು. ಗೂಢಚಾರರು ಯಾರಿಗೂ ಗೊತ್ತಾಗದಂತೆ ಎಲ್ಲ ಕಡೆ ಸಂಚಾರ ಮಾಡ್ತಾ ಶತ್ರುಗಳ ವಿಚಾರವನ್ನ ಚೆನ್ನಾಗಿ ತಿಳ್ಕೊಂಡು ರಾಜನಿಗೆ ತಿಳಿಸೋರಾಗಬೇಕು. ಅಂಥ ಚಾರರು, ಗೂಢಚಾರರು ರಾಜನಿಗಿರಬೇಕು. ಅವನೂ ಕೂಡ, ರಾಜನೂ ಕೂಡ ಯಾರ ಆಕ್ರಮಣ ಆಗದೇ ಇರುವಂತೆ, ಶತ್ರುಗಳು ಆಕ್ರಮಣ ಮಾಡದೇ ಇರುವಂತೆ ತನ್ನ ಸ್ಥಾನವನ್ನು ಭದ್ರಗೊಳಿಸ್ಕೊಂಡಿರ್ಬೇಕು. ಅಗಮ್ಯ ಭೂಮಿ ಪರಿಖಾದಿನಾನ್ಯೇಹಿ, ಸುತ್ತಲೂ ಸುತ್ತಲೂ ತೋಡಿರ್ಬೇಕು, ಅಥವಾ ಅಗ್ನಿದುರ್ಗ, ಜಲದುರ್ಗ, ಪಾಶದುರ್ಗ, ಕೋಟೆ ಕಟ್ಟೋದು, ಈ ರೀತಿ ಮಾಡಿ ಪ್ರಜೆಗಳನ್ನು ರಕ್ಷಣೆ ಮಾಡ್ತಾ ಇದ್ರೆ ಅವನು ಜಯಗಳಿಸ್ತಾನೆ. ಏನೇ ಒಂದು ಹೆಜ್ಜೆ ಇಡಬೇಕಾದ್ರೆ ರಾಜನಾದವನು ಉತ್ತಮರಾದಂಥ ಮಂತ್ರಿಗಳ ಜೊತೆಗೆ ಮಂತ್ರಾಲೋಚನೆ ಮಾಡಿ, ವಿಚಾರ ಮಾಡಿ ನಾಲ್ಕು ಉಪಾಯಗಳಿಂದ ಶತ್ರುಗಳನ್ನ ವಶೀಕರಣ ಮಾಡಬೇಕು. ಸಾಮ, ದಾನ, ಭೇದ, ದಂಡ ಅಂತಿದೆ. ಸಾಮೋಪಾಯ, ಅವರಿಗೇನಾದರೂ ಹಣ ಕೊಡೋದು, ವಸ್ತ್ರ ಕೊಡೋದು, ಮನೆ ಕೊಡೋದು, ಈ ರೀತಿ ಮಾಡಿ ಶತ್ರುಗಳನ್ನು ತನ್ನ ಕಡೆ ಆಕರ್ಷಣೆ ಮಾಡ್ಕೋಬೇಕು. ಸಾಮ ಅಂದ್ರೆ ಬುದ್ಧಿವಾದ ಹೇಳಿ ಅವರಿಗೆ ದುಷ್ಟರ ಪಕ್ಷಕ್ಕೆ ಹೋಗಬೇಡಿ ಅಂತ ಅವರಿಗೆ ಬುದ್ಧಿವಾದ ಹೇಳಿ ತನ್ನ ಕಡೆ ಮಾಡ್ಕೋಬೇಕು. ದಾನ ಕೊಡಬೇಕು. ಇಲ್ಲದೆ ಇದ್ರೆ ಭೇದ ಅಂದ್ರೆ ಅವರವರೊಳಗೆ ಭೇದವನ್ನು ಉಂಟು ಮಾಡಬೇಕು, ಒಡಕುಂಟು ಮಾಡುವಂತೆ ಮಾಡಬೇಕು. ಏನೂ ನಡೆಯದೆ ಹೋದ್ರೆ ಆಮೇಲೆ ದಂಡ, ಒಂದೇ ಸಲಕ್ಕೆ ದಂಡ ಎತ್ತಬಾರ್ದು. ಈ ರೀತಿ ಮಂತ್ರಿಗಳ ಜೊತೆಗೆ ಮಂತ್ರಾಲೋಚನೆ ಮಾಡುವವನೇ ಸುಖಿಯಾದ ರಾಜನಾಗ್ತಾನೆ. ರಾಜನಿಗೆ ಎರಡಿರ್ಬೇಕು, ಉತ್ಸಾಹ ಇರಬೇಕು, ಉತ್ಸಾಹದ ಜೊತೆಗೆ ನೀತಿ ಇರಬೇಕು. ನೀತಿ ಬಿಟ್ಟು ಉತ್ಸಾಹ ಇದ್ರೆ ಉಪಯೋಗ ಇಲ್ಲ. ಉತ್ಸಾಹ ಇಲ್ಲ, ಬರೇ ನೀತಿ ಮಾತ್ರ ಇದೆ ಅಂದ್ರೆ ಅದು ಕೆಲಸಕ್ಕೆ ಬರೋದಿಲ್ಲ. ಉತ್ಸಾಹ ಮತ್ತು ನೀತಿ ಎರಡಿತ್ತು ಅಂತಂದ್ರೆ ನೀತಿಯಿಂದ ಕೀರ್ತಿ ಬರ್ತದೆ, ಉತ್ಸಾಹದಿಂದ ಪ್ರತಾಪ ಉಂಟಾಗ್ತದೆ. ಅದರಲ್ಲಿ ಏನಾದರೂ ಆಲಸ್ಯ ಮಾಡಿದ್ರೆ ಅವನ ಅಪಕೀರ್ತಿ ಕಟ್ಕೊಳ್ಬೇಕಾಗ್ತದೆ. ಪ್ರಜೆಗಳನ್ನ ಹಗಲು ರಾತ್ರಿ ಸಂರಕ್ಷಣೆ ಮಾಡ್ತಾ ಇರಬೇಕು. ಹಗಲು ಹೊತ್ತಿನಲ್ಲಿ ಹಗಲು ಸೂರ್ಯನಂತೆ ಇರಬೇಕು, ರಾತ್ರಿ ಚಂದ್ರನಂತೆ ಸಂಚಾರ ಮಾಡ್ತಾ ಇರಬೇಕು. ಕಾಪಥೇಭ್ಯ ಪ್ರಜಾರುಂಧೆ, ಯಾರು ಎಲ್ಲಿ ದುರ್ಮಾರ್ಗಕ್ಕೆ ಹೋಗ್ತಾರೆ ಅನ್ನೋದನ್ನ ಕಂಡುಹಿಡಿದು ಅವರನ್ನ ತಡಿಬೇಕು.
ಇದು ಬರೇ ರಾಜರು ಮಾತ್ರ ಅಲ್ಲ, ಮನೆಯಲ್ಲಿರ್ತಕ್ಕಂಥ ಯಜಮಾನರು ಕೂಡ ಈ ಕೆಲಸ ಮಾಡಬೇಕಾಗ್ತದೆ. ರಾತ್ರಿ ಹೋದರೆ ಎಲ್ಲಿ ಹೋಗ್ತಾರೆ ಇವರು, ಎಷ್ಟೊತ್ತಿಗೆ ಬರ್ತಾರೆ, ಅದನ್ನ ಕಂಡುಹಿಡಿಬೇಕು. ಕಾಪಥೇಭ್ಯ ಪ್ರಜಾರುಂಧೆ, ರಾಜನಾದವನು ಪ್ರಜೆಗಳನ್ನೇನೆ ಈ ರೀತಿ ಪರೀಕ್ಷೆ ಮಾಡ್ತಾ ರಾತ್ರಿ ಚಂದ್ರನಂತೆ ಗೂಢಚಾರನಾಗಿ ಹೋಗಿ ಎಲ್ಲಿ ಹೋಗ್ತಾರೆ, ಹೋಗಬಾರ್ದ ಕಡೆ ಹೋಗ್ತಾರೇನೋ ಅಂತ ಇದನ್ನೆಲ್ಲ ಗಮನಿಸಿ ಅವರಿಗೆ ಶಿಕ್ಷಣ ಕೊಡಬೇಕು. ದಿನೇ ದಿನೇಶ ಪ್ರಖ್ಯೋ ಯೋ ಯೋ, ಹಗಲು ರಾತ್ರಿ ಸೂರ್ಯ ಇದ್ದಂತೆ ಇರಬೇಕು, ರಾತ್ರಿ ಚಂದ್ರ ಇದ್ದಂತೆ ಇರಬೇಕು. ಅವನು ಸೂರ್ಯ ಮತ್ತು ಚಂದ್ರನಿಗೆ ಸಮಾನರಾಗಿ ಪ್ರಜೆಗಳನ್ನು ಸಂರಕ್ಷಣೆ ಮಾಡಬೇಕು, ದುರ್ಮಾರ್ಗಕ್ಕೆ ಹೋಗದಂತೆ ತಡಿಬೇಕು. ಇನ್ನು ಧನದ ವಿಷಯದಲ್ಲಿ ಹೇಳ್ತಾರೆ, ರಾಜರಾದವರು ಹಣವನ್ನು ಕೂಡಿಟ್ಕೋಬಾರದು. ಯಾವ ಸಂಸ್ಥೆಯೂ ಕೂಡ ಹಣವನ್ನು ಕೂಡಿಟ್ಕೋಬಾರದು. ಹಣ ಕೂಡಿಟ್ಟಂತೆ ಜಗಳ ಶುರುವಾಗ್ತದೆ. ಆ ಬಂದದ್ದನ್ನು ಆಯಾ ವರ್ಷ ಖರ್ಚು ಮಾಡಿ ಬಿಡಬೇಕು, ಮುಂದಿನ ವರ್ಷಕ್ಕೆ ದೇವರು ಕೊಟ್ಟೇ ಕೊಡ್ತಾನೆ. ಹಸುಗಳು ಅವತ್ತಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಿಂತಾವೆ, ಮನೆಗೆ ತರೋದು ಅಂತಿಲ್ಲ ಆಹಾರವನ್ನು. ಯಾವ ಹಸು ಕೂಡ ಒಂದಿಷ್ಟು ಹುಲ್ಲು ತನ್ನ ಕರುವಿಗಾಗ್ಲಿ ತನಗಾಗ್ಲಿ ನಾಳೆಗೆ ಬೇಕಾಗ್ತದೆ ಅಂತ ತರೋದಿಲ್ಲ. ಆದ್ರೆ ಮರುದಿವಸಕ್ಕೆ ದೇವರು ಇಟ್ಟೇ ಇಟ್ಟಿರ್ತಾನೆ. ಮರುದಿವಸ ಅದೇನು ಉಪವಾಸ ಬೀಳೋದಿಲ್ಲ, ಕರು ಉಪವಾಸ ಬೀಳೋದಿಲ್ಲ, ದನ ಉಪವಾಸ ಬೀಳೋದಿಲ್ಲ. ಹಾಗೆ ರಾಜರಾದವರು ಪ್ರಜೆಗಳಿಂದ ಬಂದಂಥ ಹಣವನ್ನ ಅವರಿಗೋಸ್ಕರ ಅವರ ಸೌಕರ್ಯಕ್ಕೋಸ್ಕರ ಖರ್ಚು ಮಾಡಿಬಿಡ್ಬೇಕು. ಹಾಗೇ ಕೂಡಿಟ್ಟಿತ್ತು ಅಂತ ಆದ್ರೆ ಜಗಳ ಶುರುವಾಗ್ತದೆ. ಹಣ ಇದ್ದಲ್ಲಿ ನಾನು ಬರ್ತೇನೆ ನಾನು ಬರ್ತೇನೆ ಅಂತ ಎಲ್ಲರೂ ಸೇರ್ಕೋತಾರೆ, ಅದರಲ್ಲಿ ಕಲಹ ಪ್ರಾರಂಭ ಆಗ್ತದೆ, ಒಬ್ರಿಗೊಬ್ರಿಗೆ ವಿರಸ ಆಗ್ತದೆ. ಎಷ್ಟೆಷ್ಟು ಹಣ ಸಂಗ್ರಹ ಆಗ್ತದೆ ಅಷ್ಟೆಷ್ಟು ಮನುಷ್ಯನಿಗೆ ಕ್ಲೇಶ ಬರ್ತದೆ. ಸುಖ ಬರೋದಿಲ್ಲ, ಕ್ಲೇಶ ಬರ್ತದೆ. ಮರದಲ್ಲಿ ಫಲ ಬಿಟ್ಟಿತೋ ಅಥವಾ ತೆಂಗಿನಕಾಯಿಗಳು ಬಿಟ್ಟಿವೋ ಅಂತಾದ್ರೆ ಮುಳ್ಳು ಕಟ್ತಾರೆ ಅದಕ್ಕೆ. ಏನೂ ಫಲ ಕೊಡ್ಲಿಲ್ಲ ಅಂದ್ರೆ ಮುಳ್ಳು ಕಟ್ಟೋದಿಲ್ಲ. ಹಣ್ಣು ಬಿಡ್ಲಿಕ್ಕೆ ಶುರುವಾಯಿತು ಅಂತಂದ್ರೆ ಯಾರ್ಯಾರೋ ಬಂದು ತೆಗಿಬಾರ್ದು ಅಂತ ಮುಳ್ಳು ಕಟ್ತಾರೆ. ಹಾಗೆ ಹಣ ಇತ್ತು ಅಂತಂದ್ರೆ ಆ ಹಣವನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಮುಳ್ಳು ಕಟ್ಟಿ ನಮಗೇನೆ ಅದು ಚುಚ್ಚುವಂತಹ ಪ್ರಸಂಗ ಬರ್ತದೆ. ಆದ್ದರಿಂದ ಹಣವನ್ನ ಪ್ರಜೆಗಳಿಗಾಗಿ ವಿನಿಯೋಗ ಮಾಡಿಬಿಡಬೇಕು. ಹಾಗೇ ಇಟ್ಟುಕೊಂಡ್ರೆ ಅದರಿಂದ ಕ್ಲೇಶ ಜಾಸ್ತಿ. ಆಯಾ ವರ್ಷ ಖರ್ಚು ಮಾಡಿಬಿಟ್ರೆ ಯಾವ ಸಮಸ್ಯೆನೂ ಕೂಡ ಇರೋದಿಲ್ಲ. ಆ ಫಲ ತೆಗೆದ ಮೇಲೆ ಮತ್ತೆ ಮುಳ್ಳು ತೆಗೆದು ಬಿಡ್ತಾರೆ, ಮತ್ತೆ ಇನ್ನೊಂದ್ಸಲ ಹಣ್ಣು ಬಿಟ್ಟಾಗಲೇ ಮುಳ್ಳು ಕಟ್ಟೋದು. ಹಣ್ಣು ತೆಗೆದ ಮೇಲೆ ಮುಳ್ಳು ಬಿಚ್ಚಿ ಬಿಡ್ತಾರೆ. ಅದರಂತೆ ಕಾಲ ಕಾಲದಲ್ಲಿ ಸಂಪಾದನೆ ಮಾಡಿದ ಹಣವನ್ನ ಯಾರು ಯಾಚಕರಿರ್ತಾರೆ ಅವರಿಗೆ ಅದನ್ನು ವಿತರಣೆ ಮಾಡಿಬಿಟ್ರೆ ಅವನು ಯಾವ ದುಃಖವೂ ಕೂಡ ಇಲ್ಲ, ಸಕಲ ದುಃಖಗಳಿಂದ ನಿರ್ಮುಕ್ತನಾಗ್ತಾನೆ. ಆ ಕೂಡಿಟ್ಟ ಅಂತಾದ್ರೆ ಅದರಿಂದ ಏನೇನೋ ಸಮಸ್ಯೆಗಳು ಪ್ರಾರಂಭ ಆಗ್ತದೆ. ಹಣ್ಣು ತೆಗೆದ ಮೇಲೆ ಮುಳ್ಳನ್ನು ಹೇಗೆ ತೆಗಿತಾರೋ ಅದರಂತೆ ಧನ ವಿತರಣೆ ಮಾಡಿಬಿಟ್ರೆ ಆವಾಗ ಅವರಿಗೆ ಕ್ಲೇಶ ಅನ್ನೋದು ಮುಕ್ತಿ ಆಗ್ತದೆ. ಯಾರು ಶ್ರೀಮಂತ ಯಾರು ಬಡವ ಅಂತನ್ನೋದನ್ನು ವಾದಿರಾಜರು ಈ ಮೂಲಕ ತಿಳಿಸ್ತಾ ಇದ್ದಾರೆ. ಸಂಪತ್ತಿನಿಂದ ಕೀರ್ತಿಯನ್ನು ಸಂಪಾದನೆ ಮಾಡಬೇಕು.
ಬಾಣಗಳಿಂದ ಶತ್ರು ಮೇಲೆ ಪರಾಕ್ರಮ ಮಾಡಿ ದುಷ್ಟರನ್ನ ನಿಗ್ರಹ ಮಾಡಬೇಕು. ಅಂಥವನು ಧನವಾನ್ ಅಂತ ಅನಿಸ್ಕೊಳ್ತಾನೆ. ಇಲ್ದಿದ್ರೆ ಅವನೇ ಬಡವ. ಹಣ ಬೇಕಾದಷ್ಟಿದೆ, ಸಂಪರ್ಕ ಖರ್ಚು ಮಾಡಲಿಲ್ಲ, ಕೀರ್ತಿ ಸಂಪಾದನೆ ಮಾಡಲಿಲ್ಲ ಅಂದ್ರೆ ಬಡವನಿಗೂ ಅವನಿಗೂ ಏನು ವ್ಯತ್ಯಾಸ? ಇವನಿಗೂ ಅವನಿಗೂ ಏನೂ ವ್ಯತ್ಯಾಸ ಇಲ್ಲ. ಅವನು ಕೂಡಿಟ್ಟ, ಇವನು ಇಲ್ಲ ಅಷ್ಟೇ. ಇದ್ರೂ ಇಲ್ದಿದ್ದ ಹಾಗೆ ಅವನಿಗೂ ಕೂಡ. ಹಿಂದಿನ ಕಾಲದಲ್ಲಿ ಹಣವನ್ನ ಸಂಪಾದನೆ ಮಾಡಿ ಬೆಳ್ಳಿ ಬಂಗಾರ ಅಂತ ಅದನ್ನಿಂದ ಆಭರಣಗಳನ್ನ ಮಾಡಿಸಿ ಒಂದು ಕೊಡದಲ್ಲಿ ಹಾಕಿ ಭೂಮಿ ತೋಡಿ ಆ ಭೂಮಿ ಅಡಿಯಲ್ಲಿ ಅದನ್ನ ನಿಧಿ ಅಂತ ಇಟ್ಟಿರ್ತಾ ಇದ್ರು. ಆಮೇಲೆ ಮಣ್ಣು ಮುಚ್ಚುತ್ತಾ ಇದ್ರು. ಇವ್ರಿಗೆ ಏನು ಉಪಯೋಗ ಬಂತು ಆ ಹಣ? ಹಣ ಭೂಮಿಗೆ ಸೇರಿತು, ಇವರಿಗೆ ಮಣ್ಣು ಸಿಕ್ತಷ್ಟೇ. ಯಾಕೆ ತೋಡಿದ ಮಣ್ಣು ಮತ್ತೆ ಇವರು ಅದನ್ನೇ ತಿನ್ನಬೇಕಾಗ್ತದೆ. ಹಣ ಭೂಮಿಗೆ ಹಾಕಿದ್ರು ಮಣ್ಣನ್ನು ತಾವು ತಗೊಂಡ್ರು ಅಂತ ಆಗಿದೆ. ಅದಕ್ಕಿಂತ ಹಣವನ್ನೇ ಖರ್ಚು ಮಾಡಿ ಬಿಡಬೇಕು. ಯಾಚಕರಿಗೆ, ಬೇಡಿದವರಿಗೆ, ಅಗತ್ಯ ಇದ್ದವರಿಗೆ ಹಣ ಕೊಡದೇನೆ ಎಸ್ತನ್ ನಿಕ್ಷಿಪತಿ ಕ್ಷಿತವು, ಭೂಮಿಯಲ್ಲಿ ಹೂತಿಡ್ತಾರಲ್ಲ, ತನಗೆ ಯೋಗ್ಯವಾದ ಮಣ್ಣನ್ನು ತಗೊಂಡು ನಿಧಿಯನ್ನ ಭೂಮಿ ಪಾಲು ಮಾಡಿದ ಹಾಗೆ ಆಗ್ತದೆ. ಕಂಸನ ಸಂಸಾರ ಅಂತ ಒಂದು ಗಾದೆ ಹೇಳಿದ ಹಾಗೆ ಹೇಳ್ತಾರೆ. ಸರ್ವೇಶನಾಗಿರ್ತಕ್ಕಂಥ ಪರಮಾತ್ಮನಲ್ಲಿ ಭಕ್ತಿ ಇಲ್ಲ, ಪರಮಾತ್ಮನ ಆಜ್ಞಾರೂಪವಾಗಿರ್ತಕ್ಕಂಥ ಶಾಸ್ತ್ರದಲ್ಲಿ ಆಸಕ್ತಿ ಇಲ್ಲ, ಭಗವಂತನ ಆಜ್ಞಾರೂಪವಾಗಿರ್ತಕ್ಕಂಥ ಧರ್ಮದ ಮೇಲೆ ಗೌರವ ಇಲ್ಲ, ಪರಮಾತ್ಮನ ಅವನನ್ನು ಆಶ್ರಯಿಸಿದಂಥ ಭಕ್ತ ಜನರಲ್ಲಿ ಸನ್ಮಾನ ಲೇಷವೂ ಇಲ್ಲ, ಪರಮಾತ್ಮನನ್ನು ಆಶ್ರಯಿಸಿದಂಥ ಭಕ್ತರಿಗೆ ಅವಮಾನವೇ, ಸನ್ಮಾನ ಲೇಷವೂ ಇಲ್ಲ. ದುಷ್ಟರ ಮೇಲೆ ಅಪಾರವಾದ ಪ್ರೀತಿ, ನಿಷ್ಠುರವಾದ ಮಾತನ್ನು ಸಜ್ಜನರಿಗೆ ಆಡೋದು, ಕೆಟ್ಟ ಮಂತ್ರಿಗಳು ಕೊಟ್ಟಂಥ ಸಲಹೆಗೆ ಕಿವಿ ಕೊಡೋದು, ಇಂಥವರಿಗೆ ಇಂಥವರ ಸಂಸಾರ, ಅವರ ಸಾಮ್ರಾಜ್ಯ ಕಂಸಸ್ಯ ಸಂಸಾರವತ್, ಕಂಸನ ಸಂಸಾರದ ಹಾಗೆ ಆಗ್ತದೆ. ಕಂಸನ ಸಂಸಾರ ಏನಾಯ್ತು ನೋಡಿದ್ವಿ ನಾವೇನೆ. ಕಂಸನ ಸಂಸಾರ ಏನಾಯ್ತು? ಏಳು ಮಂದಿ ತಮ್ಮಂದ್ರು ಹೋದ್ರು, ಸಿಂಹಾಸನ ಹೋಯಿತು, ಎಲ್ಲವನ್ನೂ ಕೂಡ ಕಳ್ಕೊಂಡ, ಪ್ರಾಣನೂ ಕಳ್ಕೊಂಡ. ಅದರಿಂದ ಸರ್ವ ಸರ್ವೇಶನಾದಂಥ ಪರಮಾತ್ಮನಲ್ಲಿ ಭಕ್ತಿ ಬೇಕು, ನಿರ್ಮಲವಾದ ಭಕ್ತಿ, ಭಗವಂತನ ಆಜ್ಞಾರೂಪವಾದ ಧರ್ಮಶಾಸ್ತ್ರದಲ್ಲಿ ಆಸಕ್ತಿ ಇರಬೇಕು. ಭಗವಂತನನ್ನು ನಂಬಿದಂಥ ವಿಷ್ಣು ಭಕ್ತರಲ್ಲಿ, ವೈಷ್ಣವರಲ್ಲಿ ಸನ್ಮಾನ ಮಾಡಬೇಕು. ದುಷ್ಟರ ಮೇಲೆ ಪ್ರೀತಿ ಮಾಡಿಕೂಡುದು, ನಿಷ್ಠುರವಾದ ಮಾತಾಡಬಾರ್ದು, ಕೆಟ್ಟ ಮಂತ್ರಿಗಳ ಮಾತಿಗೆ ಕಿವಿಗೊಡಬಾರ್ದು. ಆವಾಗ ಅವರು ಸುಖಿಗಳಾಗ್ತಾರೆ. ಯಾರು ವಿಷ್ಣು ಭಕ್ತರಾಗಿರ್ತಾರೆ ರಾಜರು, ಅಂಥವರನ್ನ ಲಕ್ಷ್ಮೀದೇವಿ ಎಂದು ಬಿಟ್ಟು ಹೋಗೋದಿಲ್ಲ. ಭಾಗ್ಯಲಕ್ಷ್ಮಿ ಸದಾ ವಿಷ್ಣು ಭಕ್ತರಾದ ವೈಷ್ಣವರ ಪಕ್ಷದಲ್ಲೇ ಇರ್ತಾಳೆ. ಯಾರು ವಿಷ್ಣು ದ್ವೇಷಗಳಾಗಿರ್ತಾರೆ, ಬ್ರಹ್ಮದ್ವೇಷಗಳಾಗಿರ್ತಾರೆ, ಅಂಥವರಲ್ಲಿ ಲಕ್ಷ್ಮೀದೇವಿ ಸ್ಥಿರವಾಗಿ ನೆಲೆಸೋದಿಲ್ಲ. ಯಾಕೆ ಅಂದ್ರೆ ಪತಿವ್ರತೆ ಅವಳು.
ಯಾರು ಪತಿಯನ್ನ ದ್ವೇಷ ಮಾಡ್ತಾರೆ ಅಂಥವರಲ್ಲಿ ಪತಿವ್ರತೆಯರು ಇರೋದಿಲ್ಲ, ಅವರ ತಂಟೆಗೆ ಹೋಗೋದಿಲ್ಲ. ಹಾಗೆ ವಿಷ್ಣು ದ್ವೇಷಗಳ ಹತ್ರ ಲಕ್ಷ್ಮೀದೇವಿ ಅವರ ಮೇಲೆ ದೃಷ್ಟಿನೇ ಹಾಕೋದಿಲ್ಲ. ವಿಷ್ಣು ಭಕ್ತರಾದ ವೈಷ್ಣವರ ಮನೆಯನ್ನ ಬಿಟ್ಟು ಕದಲೋದಿಲ್ಲ. ಯಾವಾಗಲೂ ಧರ್ಮಾಸಕ್ತರಾಗಿದ್ರೆ ಆವಾಗ ಯಮಧರ್ಮ ಅವರನ್ನ ಪೀಡಿಸೋದಿಲ್ಲ. ಇಲ್ಲದೆ ಇದ್ರೆ, ಈ ಧರ್ಮ ಇಲ್ಲದೆ ಇದ್ದಲ್ಲಿ ಯಮಧರ್ಮ ಬರ್ತಾನೆ. ಯಮಧರ್ಮ ಬರ್ಕೂಡ್ದು ಅಂತಾದ್ರೆ ಶಾಸ್ತ್ರೋಕ್ತ ಧರ್ಮಾನುಷ್ಠಾನ ಮಾಡಬೇಕು. ಅನ್ಯಥಾ ಪ್ರತಿಮಲ್ಲೋಸೌ ಸಾನ್ವಯಂ ಸಂಹರಿಷ್ಯತಿ. ಧರ್ಮಕ್ಕೆ ಪ್ರತಿಮಲ್ಲ ಯಮ, ಯಮಧರ್ಮ. ಯಮಧರ್ಮಕ್ಕೆ ಪ್ರತಿಮಲ್ಲ ಧರ್ಮ. ಧರ್ಮ ಬೇಕೋ ಯಮಧರ್ಮ ಬೇಕೋ ನೀವೇ ಆರಿಸ್ಕೊಳ್ರಿ ಅಂತಾರೆ ವಾದಿರಾಜ ಸ್ವಾಮಿ. ಧರ್ಮ ಯಮಧರ್ಮ ಬೇಡ ಅಂತಾದ್ರೆ ಧರ್ಮ ಅನುಷ್ಠಾನ ಮಾಡ್ರಿ. ಇದು ವಾದಿರಾಜ ಸ್ವಾಮಿಗಳು ನೀತಿ ಹೇಳುವ ಕ್ರಮ. ಯಾರು ಯಾವ ವ್ಯಕ್ತಿ ವೈಷ್ಣವರನ್ನ ನಿಂದೆ ಮಾಡ್ತಾನೆ ಅಲ್ಲಿ ಲಕ್ಷ್ಮೀದೇವಿ ಇರೋದಿಲ್ಲ. ತಾತ್ಕಾಲಿಕವಾಗಿ ಹೋದಂತೆ ಮಾಡ್ತಾಳೆ, ಆದರೆ ಶಾಶ್ವತವಾಗಿ ಲಕ್ಷ್ಮಿ ಭಾಗ್ಯಲಕ್ಷ್ಮಿ ಅಲ್ಲಿ ಇರೋದಿಲ್ಲ. ಯಾಕೆ? ವೈಷ್ಣವರು ಅಂದ್ರೆ ವಿಷ್ಣುವಿನ ಮಕ್ಕಳಿದ್ದ ಹಾಗೆ. ವಿಷ್ಣುವಿನ ಮಕ್ಕಳು, ವೈಷ್ಣವರೆಲ್ಲ ವಿಷ್ಣುವಿನ ಮಕ್ಕಳು. ಅವರನ್ನ ದ್ವೇಷ ಮಾಡಿದ್ರೆ ಆ ಲಕ್ಷ್ಮಿ ಅಂದ್ರೆ ತಾಯಿ ಆಗ್ಬೇಕು. ವೈಷ್ಣವರಿಗೆಲ್ಲ ತಾಯಿ ಲಕ್ಷ್ಮೀದೇವಿ, ವಿಷ್ಣುವಿನ ಪತ್ನಿ. ವೈಷ್ಣವರೆಲ್ಲ ವಿಷ್ಣುವಿನ ಮಕ್ಕಳು. ಪುತ್ರರನ್ನ ದ್ವೇಷ ಮಾಡಿದರೆ ಅಂಥವರ ಮನೆಗೆ ತಾಯಿ ಹೋಗ್ತಾಳೋ? ಪುತ್ರ ದ್ವೇಷಿಣಿ ಮಾತೃವತ್. ಒಬ್ಬ ತಾಯಿಯನ್ನ ನೀನು ಬಾ ನಮ್ಮ ಮನೆಗೆ ಅರಿಶಿಣ ಕುಂಕುಮಕ್ಕೆ, ಆದ್ರೆ ನಿನ್ನ ಮಗುವನ್ನು ಮಾತ್ರ ಕರ್ಕೊಂಡು ಬಿಡಬೇಡ, ಕರ್ಕೊಂಡು ಬರಬೇಡ, ಬಹಳ ಕಿರಿಕಿರಿ ಮಾಡ್ತದೆ, ಮಕ್ಕಳನ್ನ ಕಂಡ್ರೆ ಆಗೋದಿಲ್ಲ ನಂಗೆ, ನೀನೊಬ್ಳೇ ಬಾ ಅಂದ್ರೆ ಯಾರು ಹೋಗ್ತಾರೆ? ಪುತ್ರ ದ್ವೇಷಿಣಿ ಮಾತೃವತ್. ಆದ್ರಿಂದ ಲಕ್ಷ್ಮಿ ಸ್ಥಿರವಾಗಿರ್ಬೇಕಾದ್ರೆ ಅದಕ್ಕೆ ಉಪಾಯ ಅವರಲ್ಲಿ ನಾವು ಭಕ್ತಿ ಮಾಡಬೇಕು. ನನ್ನ ಮಕ್ಕಳಲ್ಲಿ ಪ್ರೀತಿ ಮಾಡ್ತಾರೆ ಇವರು ಅಂತ ಹೇಳಿ ಲಕ್ಷ್ಮೀದೇವಿ ಸ್ಥಿರವಾಗಿರ್ತಾಳೆ. ದುಷ್ಟರಲ್ಲಿ ಪ್ರೀತಿ ಮಾಡಬಾರ್ದು. ದುಷ್ಟರಲ್ಲಿ ಪ್ರೀತಿ ಮಾಡಿದ್ರೆ ಒಬ್ಬ ರಾಜ ಕ್ರಮೇಣ ಅವನೂ ಕೂಡ ದುಷ್ಟನೇ ಆಗ್ತಾನೆ, ದುಷ್ಟನೇ ಆಗ್ತಾನೆ. ಅವನು ದುಷ್ಟನಾದ್ರೆ ಆವಾಗ ಗುಣಲುಬ್ಧಳಾದಂಥ ಲಕ್ಷ್ಮೀದೇವಿಯನ್ನ ಆಶ್ರಯಿಸೋದಿಲ್ಲ. ಎಲ್ಲಿ ವಿನಯ, ಜ್ಞಾನ, ಭಕ್ತಿ, ವೈರಾಗ್ಯ ಇಂಥ ಸದ್ಗುಣಗಳಿರ್ತದೆ ಅಲ್ಲಿ ಲಕ್ಷ್ಮೀದೇವಿಗೆ ಪ್ರೀತಿ ಜಾಸ್ತಿ. ಯಾರಲ್ಲಿಯೂ ಕಠೋರವಾದ ನುಡಿ ಮಾಡಬಾರ್ದು. ಸನ್ಮಂತ್ರ ಶೀರ್ಣೋ ದುರ್ಮಂತ್ರ ಪ್ರಯೋಕ್ತಾರಂ ಕ್ಷಿಣೋತಿ ಯಥಾ ನೃಸಿಂಹ ಸೂರ್ಯಾಗ್ರೇ ಭೈರವ ಕೈರವದ್ಯುತಿ. ಯಾವುದೇ ಸಂದರ್ಭದಲ್ಲಿ ದುರ್ಮಂತ್ರಗಳನ್ನ ನಾವು ಅನುಷ್ಠಾನ ಮಾಡಬಾರದು. ದುರ್ಮಂತ್ರ ಅಂದರೆ ಮಾಟ ಮಂತ್ರ ಮಾಡುವವರು ಇರ್ತಾರೆ ಬೇಕಾದಷ್ಟು ಜನ. ಅಂಥವರನ್ನು ಅವಲಂಬಿಸಿ ಅವರ ಕೈಯಿಂದ ಏನೇನೋ ಮಂತ್ರಗಳು ಶಾಸ್ತ್ರೋಕ್ತವಾದ ವಾದದ್ದಲ್ಲ, ಅಂಥ ಮಂತ್ರಗಳಿಂದ ನಮ್ಮ ಅಭಿಷ್ಟವನ್ನು ಸಾಧಿಸಿಕೊಳ್ಳಿಕ್ಕೆ ಹೋಗಬಾರದು. ಯಾಕೆ? ದುರ್ಮಂತ್ರ ಮಾಡಿದಾಗ ಅದಕ್ಕೆ ಪ್ರತಿಯಾದದ್ದು ನರಸಿಂಹ ಮಂತ್ರ.
ಯಾರಾದರೂ ನಮ್ಮ ಮೇಲೆ ಭೈರವ ಮಂತ್ರ ಇತ್ಯಾದಿ ದುಷ್ಟ ಮಂತ್ರಗಳನ್ನ ಮಾಡಿದ್ರೆ, ಅವಾಗ ನರಸಿಂಹ ಸ್ತುತಿ ಪಾರಾಯಣ ಮಾಡಿದ್ರೆ, ನರಸಿಂಹ ಸ್ತೋತ್ರ, ನರಸಿಂಹ ಸುಳಾದಿ ಪಾರಾಯಣ ಮಾಡಿದ್ರೆ ಎಲ್ಲ ಮಾಟ ಮಂತ್ರಗಳ ಉಚ್ಚಾಟನೆ ಆಗೋಗ್ತದೆ. ಯಥಾ ನರಸಿಂಹ ಸೂರ್ಯಾಗ್ರೇ ಭೈರವ ಕೈರವದ್ಯುತಿ. ಅದರಿಂದ ಯಾರಾದರೂ ಭೈರವಾದಿ ದುಷ್ಟ ಮಂತ್ರಗಳಿಂದ ನಮ್ಮ ಮೇಲೆ ಮಾಟ ಮಂತ್ರ ಮಾಡಿಸಿದ್ರು ಅಂದ್ರೆ ಇನ್ನೊಬ್ಬನ ಅಂಥವನನ್ನು ಹಿಡಿಲಿಕ್ಕೆ ಹೋಗಬಾರ್ದು. ಹಿಡಿದ್ರೆ ಅದು ನಮಗೆ ತಿರುಗುಬಾಣ ಆಗ್ತದೆ. ವಾದಿರಾಜರ ಚರಿತ್ರೆಯಲ್ಲೇ ಬರ್ತದೆ. ಒಬ್ಬ ವ್ಯಕ್ತಿಗೆ ಸಂತಾನ ಆಗಬೇಕಾಗಿತ್ತು. ಸಂತಾನ ಆಗಬೇಕು ಅಂತ ಹೇಳಿ ವಾದಿರಾಜರನ್ನ ಬಂದು ಕೇಳಿದ್ನಂತೆ. ಇವರೇನೋ ಬಹಳಷ್ಟು ಮಂತ್ರ ಜಪ ಅದನ್ನೆಲ್ಲ ಹೇಳಿದ್ರು. ಅಷ್ಟೆಲ್ಲ ಮಾಡ್ಲಿಕ್ಕೆ ಅವನಿಗೆ ಸಮಾಧಾನ ಇಲ್ಲ. ಇನ್ನೊಬ್ಬ ಮಾಂತ್ರಿಕನ ಹತ್ರ ಹೋದ್ರಂತೆ. ಅವನು ಬಹಳ ಸುಲಭೋಪಾಯದಿಂದ ನಿನಗೆ ಮಕ್ಕಳಾಗುವ ಹಾಗೆ ಮಾಡ್ತೇನೆ ಅಂತ ಹೇಳಿ ಏನೋ ಒಂದು ಹೋಮನೋ ಯಾವುದೋ ಮಾಡಿ ಮಕ್ಕಳಾಗುವ ಹಾಗೆ ಮಾಡಿಬಿಟ್ಟ. ಮಗು ಹುಟ್ಟಿತು. ಆಮೇಲೆ ಆ ಯಜಮಾನನಿಗೆ ವಾದಿರಾಜರ ಮೇಲೆ ಗೌರವನೇ ಹೋಯಿತು. ನೋಡ್ರಿ, ಆ ಮಾಂತ್ರಿಕ ಎಷ್ಟು ಸುಲಭೋಪಾಯದಿಂದ ನನಗೆ ಮಕ್ಕಳಾಗುವ ಹಾಗೆ ಮಾಡಿದ, ನೀವು ಎಷ್ಟು ಮಂತ್ರ ಹೇಳ್ತೀರಿ, ಎಷ್ಟು ವರ್ಷದ ಸಾಧನೆ ಹೇಳ್ತಾ ಇದ್ದೀರಿ ಅಂತ ಆಕ್ಷೇಪ ಮಾಡಿದ. ಆಮೇಲೆ ಸ್ವಲ್ಪ ಸಮಯದ ಮೇಲೆ ವಾದಿರಾಜರು ತೋರಿಸಿದ್ರಂತೆ, ನಿನಗೆ ಹುಟ್ಟಿದ ಮಗು ಯಾವುದು, ಏನಾಗ್ತದೆ ನೋಡು ಅಂತ ತೋರಿಸಿದ್ರು. ಆ ಮಾಂತ್ರಿಕ ಏನಿದ್ದಾನೆ ಅವನಿಗೊಂದು ನರಬಲಿ ಬೇಕಾಗಿತ್ತು. ತನ್ನ ಉಪಾಸ್ಯ ಮೂರ್ತಿಗೆ ನರಬಲಿ ಕೊಡ್ಲಿಕ್ಕೆ ಒಂದು ಮನುಷ್ಯ ಬೇಕಾಗಿತ್ತು. ಅವನಿಗೆ ಯಜಮಾನನಿಗೆ ತಾನೇ ಹುಟ್ಟಿಸಿ ಅವನನ್ನು ಬಲಿ ಕೊಡಬೇಕು ಅಂತ ಯೋಚನೆ ಮಾಡಿದ್ದ. ಅದನ್ನು ತೋರಿಸ್ತಾರೆ ವಾದಿರಾಜರು. ಇಂಥ ಮಂತ್ರಿಗಳನ್ನ, ದುಷ್ಟ ಉಪಾಸಕರನ್ನ ಸ್ಮಶಾನಕ್ಕೆ ಹೋಗಿ ಯಾವುದ್ಯಾವುದು ಪಿಶಾಚಿ ಭೂತ ಪ್ರೇತಗಳನ್ನ ವಶೀಕರಣ ಮಾಡಿಕೊಂಡು ಫಲ ಕೊಡುವವರಿರ್ತಾರೆ. ರಾಜರಾದವರು ಎಂದೂ ಅಂಥವರ ಬೆನ್ನು ಹತ್ತಬಾರ್ದು. ಹಂಗೇನಾದರೂ ಫಲ ಬೇಕು ಅಂತಂದ್ರೆ ಸ್ವಲ್ಪ ತಡ ಆದರೂ ಪರವಾಗಿಲ್ಲ, ವಾಯುಸ್ತುತಿ ಪುರಶ್ಚರಣ ಮಾಡ್ರಿ, ಮಧ್ವ ವಿಜಯ ಪಾರಾಯಣ ಮಾಡಿ, ಮಧ್ವನಾಮ ಹೇಳ್ಕೊಳ್ರಿ ಅಷ್ಟೇ ಹೊರತು ಈ ದುರ್ಮಂತ್ರಗಳನ್ನ ಅವಲಂಬಿಸಬೇಡಿ. ಅಕಸ್ಮಾತ್ ನಮ್ಮ ಮೇಲೆ ದುರ್ಮಂತ್ರ ಮಾಡಿದಾಗ ನರಸಿಂಹ ಮಂತ್ರ ಇದೆ, ಅದು ಎಲ್ಲವನ್ನೂ ಕೂಡ ಹೊಡೆದು ಹಾಕ್ತದೆ. ಯಾವಾಗಲೂ ರಾಜನಾದವನು ಪ್ರಜೆಗಳ ಪ್ರಶಂಸೆಗೆ ಪಾತ್ರನಾಗಿರ್ಬೇಕು. ಯಾಚಕರು ಅವನನ್ನು ಹೊಗಳ್ತಾ ಇರಬೇಕು, ಅವನ ನಾಮಕೀರ್ತನೆ ಮಾಡ್ತಾ ಇರಬೇಕು, ಒಳ್ಳೆ ಕೀರ್ತಿವಂತನಾಗಬೇಕು. ಆಗ ಅವನು ಸ್ವರ್ಗಲೋಕದಲ್ಲಿ ವಾಸ ಮಾಡ್ತಾನೆ. ಇಲ್ಲ ಅಂತಾದ್ರೆ ಅವನು ಸ್ವರ್ಗದಿಂದ ಚ್ಯುತನಾಗ್ತಾನೆ. ಹಿಂದೆ ಬೇಕಾದಷ್ಟು ರಾಜರ ಕಥೆ ಇದೆ. ಇದ್ದಕ್ಕಿದ್ದ ಹಾಗೆ ಸ್ವರ್ಗದಿಂದ ಕೆಳಗೆ ಬಿಡ್ತಿದ್ರು. ಯಾಕೆ ನಮ್ಮನ್ನು ಕೆಳಗೆ ಹಾಕ್ತೀರಿ ಅಂತ ಕೇಳಿದಾಗ, ನಿನ್ನನ್ನು ಸ್ಮರಣೆ ಮಾಡುವವರು ಒಬ್ಬರೂ ಉಳಿದಿಲ್ಲ. ಇಷ್ಟು ದಿವಸ ಸ್ಮರಣೆ ಮಾಡುವವರು ಇದ್ರೂ ಅದಕ್ಕಿಲ್ಲಿ ಇಟ್ಟುಕೊಂಡಿದ್ವಿ, ಈಗ ಯಾರೂ ಇಲ್ಲ. ನಿನ್ನ ಪರಿಚಯ, ನಿನ್ನ ಹೆಸರು ಹೇಳುವವರು, ನಿಂದ ನಿನ್ನಿಂದ ಉಪಕೃತರಾದವರು ಯಾರಾದರೂ ಇದ್ರೆ ಆವಾಗ ನಿನ್ನನ್ನು ಮತ್ತೆ ಸ್ವರ್ಗದಲ್ಲಿ ಇಟ್ಕೊಳ್ತೇವೆ ಅಂತ ಹೀಗೆ ಹೇಳ್ತಾ ಇದ್ರಂತೆ ಯಮದೂತರು. ಅದರಿಂದ ನಾಲ್ಕು ಜನರಿಗೆ ಉಪಕಾರ ಮಾಡಿ ಅವರು ನಮ್ಮ ಹೆಸರು ಹೇಳುವಂತೆ ನಮ್ಮಿಂದ ಉಪಕೃತರಾಗಿ ಬಾಳಬೇಕು, ಆಗ ಸ್ವರ್ಗದಲ್ಲಿ ವಾಸ. ಇಲ್ದಿದ್ರೆ ಅಂಥವನಿಗೆ ಸುಖ ಇಲ್ಲ.
ಪ್ರಜೆಗಳನ್ನ ಪೀಡನೆ ಮಾಡಬಾರ್ದು. ಪ್ರಜೆಗಳ ಮೇಲೆ ಹೊರೆ ಹಾಕಿ, ಟ್ಯಾಕ್ಸಿನ ಹೊರೆಯನ್ನು ಅವರ ಮೇಲೆ ಹಾಕಿ, ಅವರ ಅವರಿಗೆ ಹಿಂಸೆ ಕೊಟ್ಟು ಅದರಿಂದ ಹಣ ಸಂಪಾದನೆ ಮಾಡಿದರೆ ತನ್ನ ಮಕ್ಕಳನ್ನೇ ಮಾರಿ ಹಣ ಸಂಪಾದನೆ ಮಾಡಿದ ಹಾಗೆ ಆಗ್ತದೆ. ಪ್ರಜೆಗಳು ಅಂದರೆ ರಾಜನಿಗೆ ಮಕ್ಕಳಿದ್ದ ಹಾಗೆ. ಮಕ್ಕಳ ಮೇಲೆ ಭಾರ ಹಾಕಿ, ಹಣದ ಭಾರ ಹಾಕಿ ಅವರಿಂದ ಹಣ ವಸೂಲು ಮಾಡಿ ತಾನು ಸುಪ್ಪತ್ತಿಗೆಯಲ್ಲಿ ಮಲ್ಕೊಂಡ್ರೆ ಮಕ್ಕಳನ್ನು ಮಾರಿದ ಹಾಗಾಗೋದಿಲ್ವೇ? ಅದರಿಂದ ಎಂದೂ ಪ್ರಜೆಗಳ ಮೇಲೆ ಭಾರ ಹಾಕಬೇಡ್ರಿ. ಪ್ರಜೆಗಳನ್ನ ರಂಜಿಸಬೇಕು. ರಾಜನಾದವನು ಪ್ರಜೆಗಳನ್ನ ರಂಜಿಸಬೇಕು, ಸಂತೋಷಪಡಿಸಬೇಕು. ಒಬ್ಬ ಪ್ರಜೆ ರಾಜನಿಂದ ಪೀಡಿತನಾದ ಅಂತಾದ್ರೆ ಆ ಪ್ರಜೆಯ ಶಾಪದಿಂದ ಅವನಿಗೆ ಪ್ರಜೋತ್ಪತ್ತಿ ನಿಂತೋದೀತು ಅಂತಾರೆ ವಾದಿರಾಜರು. ಪ್ರಜೆಗಳ ರಂಜನೆ ಮಾಡ್ತಾ ಇದ್ರೆ ಪ್ರಜಾ ಪರಂಪರೆಯನ್ನ ಪಡಿತಾ ಹೋಗ್ತಾನೆ. ಪೀಡಿತಾ ಸಾ ಸನಾಮ್ನೀಂ ತಾಂ ನೋತ್ಪಾದಯತಿ ತತ್ಕುಲೇ. ಒಬ್ಬ ಪ್ರಜೆ ರಾಜನಿಂದ ಪೀಡಿತನಾದಾಗ ಆ ಕುಲದಲ್ಲಿ ಪ್ರಜೋತ್ಪತ್ತಿ ಆಗದೆ ಹೋಗುವ ಸಂಭವ ಉಂಟು. ರಾಜರು ಅಂತಂದ ಕೂಡಲೇ ವಿಷಯ ಭೋಗದ ಕಡೆನೇ ಆಸಕ್ತಿ. ವಿಷಯ ಅಂತಂದ್ರೆ ತಿನ್ನೋದು, ನೋಡೋದು, ಪದಾರ್ಥಗಳು, ಇವೆಲ್ಲ ವಿಷಯ ಪದಾರ್ಥ ಅಂತ ಕರೀತಾರೆ. ಭೋಗ ಸಾಮಗ್ರಿ. ಅದನ್ನು ಅತಿಯಾದ ಸೇವನೆ ಮಾಡಬಾರ್ದು ಭೋಗ ಸಾಮಗ್ರಿಯನ್ನು. ಯಾಕೆ? ವಿಷಯಗಳನ್ನೇ ಉಪಭೋಗ ಮಾಡ್ತಾ ಇದ್ರೆ ಅದರಲ್ಲಿ ಮೂರನೇ ಒಂದು ಅಂಶ ಜೀರ್ಣ ಆಗ್ತದೆ, ಎರಡಂಶ ಅಜೀರ್ಣ ಆಗಿ ವಿಷವಾಗಿ ಉಳಿತದೆ. ವಿಷಯ ಎಷ್ಟಕ್ಷರ ಇದೆ? ಮೂರಕ್ಷರ ಇದೆ, ವಿ ಷ ಯ. ಅತಿಯಾದ ವಿಷಯ ಭೋಗನೇ ಮಾಡ್ತಾ ಹೋದ್ರೆ ಮೂರನೇ ಒಂದು ಅಂಶ ಅಂತಂದ್ರೆ ಕೊನೆಯದ್ದಿದೆಯಲ್ಲ ಯ, ಅದು ಜೀರ್ಣ ಆಗ್ತದೆ, ಉಳಿದದ್ದು ವಿಷ ಹಂಗೆ ಉಳಿತದೆ. ಆದ್ರಿಂದ ವಿಷಯ ಪದಾರ್ಥಗಳ ಸೇವನೆ ಮಾಡಬೇಡಿ. ಅತಿಯಾದ ಊಟ ಮಾಡಿಬಿಟ್ರೆ, ಏನೇನೋ ಕರೆದದ್ದು ಅದು ಇದು ಚೆನ್ನಾಗಿ ತಿಂದ್ಬಿಟ್ರೆ ಕೊನೆಗೆ ಮಜ್ಜಿಗೆಯನ್ನ ಊಟ ಮಾಡಿರ್ತಾರಲ್ಲ, ಅದೊಂದು ಜೀರ್ಣ ಆಗ್ತದೆ, ಮೊದಲು ತಿಂದದ್ದೆಲ್ಲ ಹಂಗೆ ಇದ್ದು ವಿಷ ಆಗಿಬಿಡ್ತದೆ. ಅದರಿಂದ ಯಾವುದು ಜೀರ್ಣ ಆಗ್ತದೋ ಅಷ್ಟನ್ನು ಮಾತ್ರ ಸ್ವೀಕಾರ ಮಾಡ್ರಿ. ವಿಷಯ ಪದಾರ್ಥದ ಭೋಗ ಅತಿ ಜೀರ್ಣ ಆಗೋದಿಲ್ಲ ಮನುಷ್ಯನಿಗೆ. ಹೀಗೆ ಅಮಾತ್ಯ ವರ್ಗದವರು ಅಂದ್ರೆ ಮಂತ್ರಿ ವರ್ಗದವರು ನೀತಿ ಹೇಳ್ತಾ ಇದ್ರು. ಆ ನೀತಿಯಿಂದ ಉಗ್ರಸೇನ ಭೂಮಿಯನ್ನು ಆಳ್ತಾ ಇದ್ದ. ಭಕ್ತಿ ಮುಕುಂದೇ ಬಿಭ್ರಾಣ, ಭಗವಂತನಲ್ಲಿ ಭಕ್ತಿ ಮಾಡ್ತಾ ತತ್ಯಾಜ ವಿಷಯ ಸ್ಪೃಹಾಂ, ಕೇವಲ ವಿಷಯ ಭೋಗದ ಲಾಲಸೆಯನ್ನ ಪರಿತ್ಯಾಗ ಮಾಡಿದ. ಯಾವ ರೀತಿ ನೀತಿಯನ್ನ ಎಷ್ಟು ಸೊಗಸಾಗಿ ಹೇಳಿದ್ದಾರೆ ಅನ್ನೋದಕ್ಕೆ ಆ ವಿಷಯವನ್ನ ಅನುವಾದ ಮಾಡಿದೆ.